ಈಗ ನಾವು 177 TMC ಕೊಡೋಕ್ಕೆ ನಮ್ದೇನು ತಕರಾರೇನಿಲ್ಲ. We are bound it, will give it. ಅದ್ರ ಮೇಲೆ ಹಿಂದೆ ಈಗಿದ್ದಂಥ CJ ಹಿಂದೆ ಒಂದು ವರ್ಷದ ಹಿಂದೆ ಅವರು ಒಂದು ಪ್ರಶ್ನೆ ಯಾವುದೋ ಸಂದರ್ಭದಲ್ಲಿ ತಮಿಳ್ನಾಡವ್ರು ಕೇಳ್ತಾರೆ. ಏನ್ ಕೇಳ್ತಾರೆ? ಅಲ್ಲ ರೀ, ನಿಮ್ಗೆ 177 TMC ನೀರು ಕೊಡ್ಬೇಕಾದ್ರೆ ನೀವ್ ಯಾಕೆ ಅವ್ರು ಡ್ಯಾಮ್ ಕಟ್ಟಕ್ಕೆ ತಕರಾರು ಮಾಡ್ತಾ ಇದ್ದೀರಾ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಅದು ನನ್ನ ತಲೆಯಲ್ಲೇ ಇತ್ತು. So I went and spoke to them and said, this is what he has in his mind, we are the best use of it, we have to make it ಅಂತೇಳಿ ನಾವು ತಿರ್ಗಾ ರಿಕ್ವೆಸ್ಟ್ ಮಾಡಿಕೊಂಡು ಪಾಪ ಸ್ಪೆಷಲ್ ಬೆಂಚ್ ಒಂದು ಫಾರ್ಮೇಷನ್ ಆಯಿತು. They has taken a decision, the court has nothing to take a decision. ಅವ್ರಿಗೆ 177 TMC ಕೊಡಬೇಕು, ನೀವು ಅವ್ರು ಕೊಡಿ, ನಿಮ್ಮ ಡ್ಯೂಟಿನ ಮಿಕ್ಕಿದ್ದು ಟೆಕ್ನಿಕಲ್ ಟೀಮ್ ಏನಿದೆ ಅವ್ರು ತೀರ್ಮಾನ ಮಾಡಬೇಕು ಅಂತ. ಈಗ ಏನಿದ್ರು ಹೋರಾಟ ನೆಕ್ಸ್ಟ್ ನಮ್ಮ ಪಾರ್ಲಿಮೆಂಟ್ ಮೆಂಬರ್ಸು ಸರ್ಕಾರದ ಮೇಲೆ ಒತ್ತಡವನ್ನು ತಂದು ಆ ಏನು CWC, CWMA ಇವೆಲ್ಲ ಏನಿದೆ ಬೇರೆ ಬೇರೆ ಕ್ಲಿಯರೆನ್ಸ್ ತೆಗೆದುಕೊಂಡು ಈಗಾಗಲೇ ನಾನು ಮೇಕೆದಾಟದ ಒಂದು ಹೊಸ ಡಿವಿಷನ್ನೇ ಪ್ರಾರಂಭ ಮಾಡಿ ಆಫೀಸು ಉದ್ಘಾಟನೆ ಮಾಡಿ ಜಮೀನನ್ನ ಆಲ್ಟ್ರೇಟ್ ಜಮೀನು ಫಾರೆಸ್ಟ್ ಎಲ್ಲೆಲ್ಲಿ ಜಮೀನು ಹೋಗ್ತದೆ ಅದಕ್ಕೆಲ್ಲ ನಮ್ಮ ರೆವಿನ್ಯೂ ಜಮೀನನ್ನ ಎಲ್ಲೆಲ್ಲಿ ಕೊಡಬೇಕು ಆಲ್ಟ್ರೇಟ್ ಅಂತೇಳಿ ಅದು ಕೂಡ ತೀರ್ಮಾನ ಮಾಡಿ ಇವತ್ತು ಮಾಡಿದ್ದೇವೆ. ಹಿಂದೆ DPR ಮಾಡಿದ್ದು, ಆ DPR ಕೂಡ ಈಗ ಎನ್ಹಾನ್ಸ್ಮೆಂಟ್ ಆಗಿದೆ, ಅದಕ್ಕೂ ಕೂಡ ಈಗಾಗಲೇ ನಾವು ಪ್ರಾರಂಭ ಮಾಡ್ಕೊಂಡು ಹೋಗ್ತಾ ಇದ್ವಿ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ರಾಜಕೀಯದಲ್ಲಿ ಇಚ್ಛಾಶಕ್ತಿ. ಈಗ ತುಂಗಭದ್ರಾ, ಈಗ ಇವತ್ತು ಬೆಳಗ್ಗೆ ಒಂದು ಮೀಟಿಂಗ್ ಆಯ್ತು, ಏನು ರೈತರುಗಳು ನಮ್ಗೊಂದು ಬೆಳೆ ಒಂದ್ ಬೆಳೆ, ಅವ್ರು ಕೇಳಿದೆ ರೈತರಿಗೆ, ನಿಮ್ಗೊಂದು ಬೆಳೆ ಬೇಕು ಒಂದು ಡ್ಯಾಮ್ ಬೇಕು, ಎರಡರಲ್ಲಿ ಒಂದು ತೀರ್ಮಾನಕ್ಕೆ ಬಂದಿ ಅಂತೇಳಿ. ಒಂದ್ ಬೆಳೆ ಕೆಲವರೆಲ್ಲ ರಾಜಕಾರಣ ಮಾಡಕ್ ಅಂದ್ರು, ನೀವು ರಾಜಕಾರಣ ಮಾಡೋದಿದ್ರೆ ಇಲ್ಲಿ ಬರಕ್ ಹೋಗ್ಬಿಡಿ, ನನ್ನ ಸ್ಥಾನದಲ್ಲಿ ಕೂತ್ಕೊಂಡು ನೀವು ಏನ್ ಮಾತಾಡ್ತೀರಿ ಅಂತ ಹೇಳ್ದಾಗ ಕೊನೆಗೆ ಎಲ್ಲರೂ ಕೂಡ ಒಪ್ಕೊಂಡು ಹೋದ್ರು. ಏನ್ರಿ ಬೋಸರಾಜ್, ಕರೆಕ್ಟಾ? ಅಲ್ಟಿಮೇಟ್ಲಿ ಅವರು ಒಪ್ಕೊಂಡು ಹೋದ್ರು. ಈಗ ನಾವು ಅದನ್ನ ಗೇಟ್ ಮಾಡಿಸ್ತಾ ಇರೋದು ಅವ್ರಿಗೋಸ್ಕರ. ಆಮೇಲೆ ಡಿಸಿಷನ್ಸ್ ಇಲ್ಲಿ ನಾವು ಒಬ್ಬರೇ ಮಾಡಲ್ಲ. ನಾನು ಚಂದ್ರಬಾಬು ನಾಯ್ಡು ಅವ್ರಿಗೆ 5 ಸತಿ ಫೋನ್ ಮಾಡಿದ್ದೀನಿ, ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಏನಪ್ಪಾ ಅಂದ್ರೆ 28 TMC ಹೋಗ್ತಾ ಇದೆ, ನಾವು ವಾಪಸ್ಸು ಅದಕ್ಕೆ ಏನಾದ್ರು ಒಂದು ಆಲ್ಟರ್ನೇಟಿವ್ ಮಾಡಬೇಕು, ನವಲೆ ಡ್ಯಾಮ್ ಮಾಡಬೇಕು, ಇಲ್ಲಾಂದ್ರೆ ನಮ್ ಕೆಲವು MLAಸ್ ಬೇರೆ ಏನಾದ್ರು ಒಂದು ಡಿಸಿಷನ್ ಕೊಡಬೇಕು ಅಂತ ಕೆಲವರು ಸೆಲೆಕ್ಷನ್ ಕೊಟ್ಟಿದ್ದಾರೆ. ಅವರು ಬರಕ್ಕೆ ತರ ಇಲ್ಲ, ಯಾಕೆಂದ್ರೆ ನೀರು ಅವ್ರಿಗೆ ಹೋಗ್ತಾ ಇದೆಯಲ್ಲ. So they are not ready to cooperate on this. ಒಂದು ತುಂಗಭದ್ರಾದ ಈ ರೀತಿ, ಒಂದು ಕಾವೇರಿ ಏನ್ ತೀರ್ಪಿದೆ ಅದನ್ನ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ. ಇನ್ನೊಂದು ಕೃಷ್ಣದು ಏನ್ ಅವಾರ್ಡ್ ಆಗಿದೆ, ಅವಾರ್ಡ್ 2010 ಆಯ್ತು, 13 ಆಯ್ತು, ಇವತ್ತವರೆಗೂ ನಮ್ಗೆ ಗೆಜೆಟ್ ನೋಟಿಫಿಕೇಶನ್ ಮಾಡಕ್ ಬಂದಿಲ್ಲ. ಅವತ್ತು ಇದು ಮಹಾರಾಷ್ಟ್ರ ಅವ್ರು ಒಪ್ಕೊಳ್ತಾರೆ, ಈಗ ಬಂದು ತೆಲಂಗಾಣ ಅವರು ಆಂಧ್ರ ಅವರಿಗಾಗಲೇ ನಾವು ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ ಅಂತೇಳಿ ಅವರು ಒಂದು ಅಬ್ಜೆಕ್ಷನ್ ಹಾಕಿ ನಿಂತಿದ್ದಾರೆ.